Everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿರೋ ಒಂದು ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಮೊದಲು ದಾರನ ಈ ಥರ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಲಾಕ್ ಮಾಡ್ಕೋಬೇಕು. ನಿಧಾನಕ್ಕೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಲಾಕ್ ಮಾಡ್ಕೋಬೇಕಾಗತ್ತೆ ಬಟ್ಟೆಗೆ ದಾರನ. ಲಾಕ್ ಎಲ್ಲ ಮಾಡ್ಕೊಳ್ಳೋದಾದಮೇಲೆ ನಾನಿಲ್ಲಿ ಒಂದು ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಫೋರು ಹಾಕೋಬೋದು. ನೋಡ್ತಾ ಇರ್ಬೋದು, ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೈನ್ಸ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸ್ಟಾರ್ಟಿಂಗೇ ಡಿಸೈನ್ ಸ್ಟಾರ್ಟ್ ಮಾಡ್ತಾ ಇಲ್ಲ. ಫಸ್ಟು ಚೈನ್ಸ್ ಹಾಕ್ಕೊಂಡು ಈ ಥರ ಎಲ್ಲಿಗೆ ಬರುತ್ತೋ ಅಷ್ಟು ಡಿಸ್ಟೆನ್ಸಿಗೆ ನೋಡಿಕೊಂಡು ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸೇಮ್ ಲಾಕ್ ಅಂದರೂ ಒಂದೇ, ಸಿಂಗಲ್ ಕ್ರೋಶೆ ಅಂದರೂ ಒಂದೇ. ಈ ಥರ ಆದಮೇಲೆ ನಾನು ಇಲ್ಲೊಂದು ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ದರೆ ಸ್ವಲ್ಪ ದೊಡ್ಡ ಬೀಡನ್ನು ಕೂಡ ಇನ್ಸರ್ಟ್ ಮಾಡ್ಕೋಬೋದು. ಚಿಕ್ಕ ಬೀಡನ್ನ ಸ್ವಲ್ಪ ಇನ್ಸರ್ಟ್ ಮಾಡೋದು ಸ್ವಲ್ಪ ಕಷ್ಟ. ಇದಾದಮೇಲೆ ಇಲ್ಲಿ ಒಂದು ಸಿಂಗ್ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಬೀಡನ್ನ ನಾನು ಮತ್ತೇನು ಲಾಕ್ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಬಟ್ಟೆಗೆ ನಾನು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಡಬಲ್ ಕ್ರೋಶೆ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ ಅಂತ ಅನ್ಕೋತೀನಿ. ನೋಡಿ, ಈ ಥರ ಡಬಲ್ ಕ್ರೋಶೆ ಹಾಕೋಬೇಕು. ನೋಡಿ, ಈ ಥರ ಸಿಂಪಲ್ಲಾಗಿ ಒಂದು ಡಬಲ್ ಕ್ರೋಶೆ ಹಾಕ್ಕೊಂಡೆ. ಡಬಲ್ ಕ್ರೋಶೆ ಎಲ್ಲ ಹಾಕೊಳ್ಳೋದಾದ್ಮೇಲೆ ಈಗ ಎರಡು ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಒಂದು ಚೈನ್ ಆಯಿತು, ಎರಡನೇ ಚೈನ್ ಹಾಕ್ಕೊಂಡೆ. ಎರಡು ಚೈನ್ ಆದಮೇಲೆ ಈಗ ಏನು ಡಬಲ್ ಕ್ರೋಶೆ ಹಾಕಿರ್ತೀವಲ್ಲ, ಅದ್ರ ಮೇಲ್ಗಡೆ ನಾವು ಒಂದು ಮೂರರಿಂದ ನಾಲ್ಕು ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ನೀವು ಚೈನ್ ಎಷ್ಟು ಲೂಸಾಗಿ ಹಾಕಿರ್ತೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಒಟ್ಟಿನಲ್ಲಿ ನೀವು ಡಬಲ್ ಕ್ರೋಶೆ ಎಷ್ಟು ಇದೆಲ್ಲ ಬೇಸ್ದು ಅದು ಫುಲ್ ಕಂಪ್ಲೀಟ್ ಆಗೋವರೆಗೂ ನೀವು ಈ ಥರ ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗಬೇಕು. ನಾನು ಹಾಕಿರೋದಕ್ಕೆ ಒಂದು ನಾಲ್ಕು ಹಾಕಿದರೆ ಸಾಕು ಅಂತ ಅನ್ಕೋತೀನಿ. ಈಗಾಗಲೇ ಎರಡು ಹಾಕ್ಬಿಟ್ಟಿದ್ದೀನಿ. ಇನ್ನೆರಡು ಹಾಕ್ಬಿಟ್ರೆ ನಂದು ಡಬಲ್ ಕ್ರೋಶೆ ಫಿಲ್ ಆಗುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರ್ಬೋದು, ಈಗ ಮೂರನೇ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಸಿಂಪಲ್ಲಾಗಿ ಡಬಲ್ ಕ್ರೋಶೆ ಹಾಕ್ಕೊಂಡೆ. ನೆಕ್ಸ್ಟ್ ಇನ್ನೂ ಒಂದು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಈಗ ನಂದು ಬೇಸ್ ಡಬಲ್ ಕ್ರೋಶೆ ಏನಿರುತ್ತಲ್ಲ ಅದು ಆಲ್ಮೋಸ್ಟ್ ಫಿಲ್ ಆಯಿತು. ಸೊ ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಕಮ್ಮಿ ಹಾಕೋಕೆ ಹೋಗ್ಬಿಡಿ, ಅದು ಫಿಲ್ ಆಗೋವರೆಗೂ ಕರೆಕ್ಟಾಗಿ ಹಾಕಿ. ನೋಡಿ, ಇಷ್ಟೆಲ್ಲ ಆದಮೇಲೆ ನಾನೀಗ ಕರೆಕ್ಟಾಗಿ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಅಷ್ಟು ಡಿಸ್ಟೆನ್ಸಿಗೆ ನೋಡಿಕೊಂಡು ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ನೀವು ನೆಕ್ಸ್ಟ್ ಬೇಕಿದ್ದರೆ ಚೈನ್ ಹಾಕೋಬೋದು. ಏನಾದ್ರು ಕುಚ್ಚು ಮಧ್ಯೆ ಮಧ್ಯೆ ಹಾಕ್ತೀನಿ ಅಂದರೆ ನಾನಿಲ್ಲಿ ಮತ್ತೆ ಒಂದು ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಸೇಮ್ ಪ್ರೊಸೆಸ್ನ ಫಾಲೋ ಮಾಡ್ತಾ ಇದ್ದೀನಿ. ಆ ಬೀಡನ್ನ ದಾರಕ್ಕೆ ಇನ್ಸರ್ಟ್ ಮಾಡಿ ಆಮೇಲೆ ಅಲ್ಲಿಂದಲೇ ಡಬಲ್ ಕ್ರೋಶೆ ಬಟ್ಟೆಗೇ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈ ಥರ ನೀಡಲ್ ಮೇಲೆ ಒಂದು ದಾರ ತಗೊಂಡು ಬಟ್ಟೆಗೆ ದಾ ಇನ್ಸರ್ಟ್ ಮಾಡಿ ಆ ಕಡೆಯಿಂದ ಬರೋವಾಗ ಮತ್ತೆ ಒಂದು ದಾರನ ಎತ್ಕೊಂಬಂದು ಈಗ ನೀಡಲ್ ಮೇಲೆ ಮೂರು ದಾರ ಆಗತ್ತಲ್ವ, ಒಂದು ದಾರ ತಗೊಂಡು ಎರಡು ದಾರ ಆಚೆ ತೆಗಿಬೇಕು, ಒಂದು ದಾರ ತಗೊಂಡು ಮತ್ತೆ ಎರಡು ದಾರ ಆಚೆ ತೆಗೆದುಬಿಟ್ರೆ ಡಬಲ್ ಕ್ರೋಶೆ ರೆಡಿ ಆಯಿತು. ಇದಾದಮೇಲೆ ಎರಡು ಚೈನ್ ಹಾಕ್ಕೊಂಡು ಈಗ ಹಾಕಿರೋ ಡಬಲ್ ಕ್ರೋಶೆ ಮೇಲ್ಗಡೆನೆ ಆ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಮತ್ತೆ ನಾನು ಒಂದು ನಾಲ್ಕು ಡಬಲ್ ಕ್ರೋಶೆಸ್ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಎರಡರಿಂದ ಮೂರು ಸಲ ತೋರಿಸ್ತಾ ಇದ್ದೀನಿ, ಯಾಕಂದರೆ ಎಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳಿ.
ಇದೇ ಥರ ನಾಲ್ಕು ಸಿಮಿಲರ್ ವೇಯಲ್ಲಿ ನಾವು ಲಾಸ್ಟ್ ಪ್ಯಾಟರ್ನಿಗೆ ಏನು ಹಾಕಿದ್ವಲ್ವ ಅದೇ ಥರನೇ ಇಲ್ಲಿಗೂ ಈಗ ನಾಲ್ಕು ಸಲ ಡಬಲ್ ಕ್ರೋಶೆ ಹಾಕೋಬೇಕಾಗತ್ತೆ. ಎರಡಾಯಿತು, ಇನ್ನೆರಡು ಸಲ ಹಾಕ್ಬಿಟ್ರೆ ಆಯಿತು. ತುಂಬಾ ಸಿಂಪಲ್ ಆಗಿದೆ ಡಿಸೈನು. ತುಂಬ ಸಿಂಪಲ್ಲಾಗಿ ಬೇಕನ್ನೋರು ಈ ಥರ ಡಿಸೈನ್ನ ಹಾಕೋಬೋದು. ಈ ಥರ ಪ್ಯಾಟರ್ನ್ಸ್ ಒಂದು ನಾಲ್ಕು ಹಾಕ್ಕೊಂಡು ಆಮೇಲೆ ಬೇಕಿದ್ರೆ ಒಂದು ನಾಲ್ಕು ಕುಚ್ಚು ಹಾಕೋಬೋದು. ಅಥವಾ ಬೇಡವೇ ಬೇಡ ಅಂದರೆ ಕುಚ್ಚೇ ಬೇಡ ಅಂದರೆ ಕಂಪ್ಲೀಟ್ ಸ್ಯಾರಿ ಕಂಪ್ಲೀಟ್ ಆಗೋವರೆಗೂ ಇದೇ ಥರ ಡಿಸೈನ್ನ ಕೂಡ ನೀವು ಕಂಪ್ಲೀ ಕಂಟಿನ್ಯೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಪ್ಯಾಟರ್ನ್ ಬೇಕೋ ಆ ಥರ ಇದನ್ನ ಚೇಂಜ್ ಮಾಡ್ಕೋಬೋದು. ನೋಡಿ, ಈಗ ಇದು ಕಂಪ್ಲೀಟ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಅಷ್ಟಕ್ಕೆ ನೋಡಿಕೊಂಡು ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಲಾಕ್ ಮಾಡೋದಂತೂ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ನೀಟಾಗಿ ಲಾಕ್ ಮಾಡಿಲ್ಲ ಅಂದರೆ ಬಟ್ಟೆ ಎಲ್ಲ ಸುಕ್ಕಾಗ್ಬಿಡುತ್ತೆ. ಸೀರೆ ಅಂತೂ ಸಿಲ್ಕ್ ಸೀರೆ ಸ್ವಲ್ಪ ಸ್ಮೂತಾಗೇ ಇರ್ತವಲ್ವ, ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಂಡು ಹಾಕಿ. ಈಗ ಮತ್ತೆ ಸೇಮ್ ಅದನ್ನೇ ತೋರಿಸ್ತಾ ಇದ್ದೀನಿ. ಯಾರಿಗಾರು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೋಡ್ಕೊಂಡ್ಬಿಡಿ. ದಾರಕ್ಕೆ ಫಸ್ಟು ಬೀಡನ್ನ ಇನ್ಸರ್ಟ್ ಮಾಡಿಕೊಂಡೆ. ಈಗ ನೀಡಲ್ ಮೇಲೆ ಒಂದು ದಾರ ತಗೋತಾ ಇದ್ದೀನಿ. ನೀಡಲ್ ಮೇಲೆ ಒಂದು ದಾರ ತಗೊಂಡು ಅದನ್ನ ಬಟ್ಟೆಗೆ ಇನ್ಸರ್ಟ್ ಮಾಡಿ ಆ ಕಡೆಯಿಂದ ಬರ್ತಾ ಇನ್ನೊಂದು ದಾರ ತಗೊಂಡು ಬಂದರೆ ಮೂರು ದಾರ ಆಗುತ್ತೆ ನೀಡಲ್ ಮೇಲೆ. ಈಗ ಒಂದು ದಾರ ತಗೊಂಡು ಎರಡು ದಾರ ಆಚೆ ತೆಗಿಬೇಕು, ಮತ್ತೆ ಒಂದು ದಾರ ತಗೊಂಡು ಎರಡು ದಾರ ಆಚೆ ತೆಗೆದ್ರೆ ಒಂದು ಡಬಲ್ ಕ್ರೋಶೆ ರೆಡಿ ಆಯಿತು. ಈಗ ಎರಡು ಚೈನ್ ಹಾಕೋತಾ ಇದ್ದೀನಿ. ಎರಡು ಚೈನ್ ಹಾಕೊಳೋದಾದಮೇಲೆ ಈಗ ಹಾಕಿರ್ತೀವಲ್ಲ ಬಟ್ಟೆಗೆ ಡಬಲ್ ಕ್ರೋಶೆ, ಆ ಗ್ಯಾಪಲ್ಲಿ ಮತ್ತೆ ನಾಲ್ಕು ಸಲ ಡಬಲ್ ಕ್ರೋಶೆ ಹಾಕೋಬೇಕಾಗತ್ತೆ. ನೀವೇನಾದರೂ ಎರಡು ಚೈನ್ ಹಾಕ್ಕೊಂಡಿರೋದು ಒಂದು ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಮಾಡಿದರೆ ಅಲ್ಲಿ ನಿಮಗೆ ಐದು ಆಗುತ್ತೆ. ಬೇಸ್ಡ್ ಆನ್ ನೀವು ಅದೇ ಹೇಳಿದ್ನಲ್ಲ, ನೀವು ಬೇಸ್ದು ಡಬಲ್ ಕ್ರೋಶೆ ಎಷ್ಟು ಲೂಸಾಗಿ ಹಾಕಿರ್ತೀರೋ ಅದ್ರ ಮೇಲೆ ನೀವು ಇದು ಫಿಲ್ಲಿಂಗ್ ಬರುತ್ತೆ. ಒಟ್ಟಿನಲ್ಲಿ ಅದು ಕಂಪ್ಲೀಟಾಗಿ ಫಿಲ್ ಆಗೋವರೆಗೂ ಹಾಕಿ. ನಾನಿಲ್ಲಿ ನಾಲ್ಕು ಮಾತ್ರ ಹಾಕಿದರೆ ನಂದು ಡಬಲ್ ಕ್ರೋಶೆ ಫಿಲ್ ಆಯಿತು. ಸೊ ಅದಕ್ಕೋಸ್ಕರ ನಾನು ಈ ಥರ ಫಿಲ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಈ ಡಿಸೈನ್, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಬೀಡ್ಸ್ ಅಂತೂ ಬೀಳ್ಸಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಕಂಪ್ಲೀಟ್ ಆದಮೇಲೆ ಮತ್ತೆ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರಾಕ್ಟೀಸ್ ಆದರೆ ಸಾಕು, ನಿಮಗೆ ಬೇಗ ಬೇಗ ಹಾಕೋಬೋದು. ಇಷ್ಟೆಲ್ಲ ಆದಮೇಲೆ ನಾನೀಗ ಮತ್ತೆ ಚೈನ್ಸ್ ಹಾಕೋತಾ ಇದ್ದೀನಿ. ಇದು ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೋಬೋದು. ಎರಡೆರಡು ಹಾಕ್ಕೊಂಡು ಎರಡೆರಡು ಚೈನು ಹಾಕೋಬೋದು. ಚೈನ್ ಗ್ಯಾಪಲ್ಲೇ ನಮಗೆ ಕುಚ್ಚು ಬರೋದು. ನೋಡಿ, ಈ ಥರ ಈ ಚೈನ್ನ ಕೂಡ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಅಷ್ಟಕ್ಕೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಲಾಕ್ ಮಾಡ್ಕೊಳ್ಳೋದಾದಮೇಲೆ ಇನ್ನೊಂದು ಸಲ ಒಂದೇ ಒಂದು ಚೈನ್ ಹಾಕೋತಾ ಇದ್ದೀನಿ. ಆಮೇಲೆ ದಾರಾನ ಈ ಥರ ಪುಲ್ ಮಾಡಿಕೊಂಡು ಎಕ್ಸ್ಟ್ರಾ ದಾರಾನ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ದಾರ ಕಟ್ ಮಾಡಿದ ಮೇಲೆ ಸ್ವಲ್ಪ ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ಆರು ಎಳೆ ಇರುತ್ತಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ಗ್ಲೂ ತೊಗೊಂಡು ಅಂಟಿಸ್ಬಿಟ್ಟೆ. ಪೂರ್ತಿ ಡಿಸೈನ್ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಮೆಹಂದಿ ವೀಡಿಯೋಸ್ ಕೂಡ ಇದೆ. ಮೆಹಂದಿ ಕ್ಲಾಸಸ್ ಇಪ್ಪತ್ನಾಲ್ಕು ಕ್ಲಾಸಸ್ ಇದೆ, ದಯವಿಟ್ಟು ಹೋಗಿ ನೋಡಿ. Thank you.